ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ನಾವು ಐಷಾರಾಮಿ ಕಾರುಗಳನ್ನ ಕೊಂಡುಕೊಳ್ಳೋದು ಬರೀ ತೋರಿಕೆಗಲ್ಲ, ಅದರ ಹೊರತಾಗಿ ಅದರಲ್ಲಿ ಸೇಫ್ಟಿ ಮೆಷರ್ಮೆಂಟು ಬಹಳ ಹೆಚ್ಚಾಗಿರುತ್ತೆ. ನಾವು ಯಾವ್ದಾದ್ರೂ ಒಂದು ಅಪಘಾತ ಅನಾಹುತಗಳು ಸಂಭವಿಸಿದಂತ ಟೈಮ್ನಲ್ಲಿ ಈ ಒಂದು ಒಳ್ಳೆಯ ಕಾರುಗಳನ್ನ ಬಳಸೋದ್ರಿಂದ, ಅಂದ್ರೆ ಕಾಸ್ಟ್ಲಿ ಕಾರನ್ನ ಎಲ್ಲ ವ್ಯವಸ್ಥೆ ಸುಸಜ್ಜಿತವಾಗಿರುವಂತ ಕಾರುಗಳನ್ನ ಬಳಸೋದ್ರಿಂದ ನಮಗೆ ಅಪಘಾತಗಳಿಂದ ನಾವು ಬಚಾವಾಗ್ಬೋದು ಅನ್ನೋ ಕಾರಣಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನ ಕೊಟ್ಟು ಖರೀದಿ ಮಾಡಿರ್ತಾರೆ. ಆದ್ರೆ ನಮ್ಮ ನಸೀಬು ಸರಿ ಇಲ್ಲ ಅಂತಂದ್ರೆ ಎಷ್ಟು ಕೋಟಿ ಬೆಲೆ ಬಾಳುವ ಕಾರ್ನಲ್ಲೋ ವೆಹಿಕಲ್ನಲ್ಲೋ ನಾವು ಓಡಾಡಿದ್ರು ಕೂಡ ವಿಧಿ ನಮ್ಮಲ್ಲಿ ಇದೇ ರೀತಿ ಸಾಯ್ಬೇಕು ಅಂತ ಬರೆದು ಕಳ್ಸಿರ್ತಾನೆ ಅನ್ಸುತ್ತೆ. ಅದರಿಂದ ಬಚಾವಾಗೋದಕ್ಕೆ ಯಾರಿಂದ ಕೂಡ ಆಗೋದಿಲ್ಲ. ಯಾಕೆ ಈ ವಿಷಯನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂದ್ರೆ, ಈ ದಿನ ಬೆಂಗಳೂರು ತುಮಕೂರು ರಾಷ್ಟ್ರೀಯ ಹೆದ್ದಾರಿನಲ್ಲಿ ಒಂದು ಭೀಕರ ಸರಣಿ ಅಪಘಾತ ಆಗಿದೆ. ಈ ಅಪಘಾತದಲ್ಲಿ 6 ಜನ ಒಂದೇ ಕುಟುಂಬಕ್ಕೆ ಸೇರಿದಂತಹ ಅವರು ಒಂದು ಕಾರಿನಲ್ಲಿ, ಏನು SUV ಕಾರಿನಲ್ಲಿ ಇವರು ಪ್ರಯಾಣವನ್ನ ಮಾಡ್ತಾ ಇದ್ರು. ವೋಲ್ವೋ SUV car, ಇದು ಬಹಳ ಸೇಫ್ಟಿ ಇರುವಂತಹ ಕಾರು. ಹಾಗೆ ಇದ್ರ ಬೆಲೆ ಬರೋಬ್ಬರಿ 1 ಕೋಟಿ ರೂಪಾಯಿ ಆಗುತ್ತೆ ಅಂತ ಹೇಳಿದ್ದಾರೆ. ಇಂಥ ಕಾರ್ನಲ್ಲಿ ತಮ್ಮ ಸೇಫ್ಟಿಗಾಗಿ ಇಷ್ಟು ದುಡ್ಡನ್ನ ಕೊಟ್ಟು ಇಂಥ ಕಾರನ್ನ ಖರೀದಿ ಮಾಡಿರ್ತಾರೆ ಏನು ಮಾಲೀಕರು. ಆದ್ರೆ ಕೊಂಡುಕೊಂಡ 2 ತಿಂಗಳಿನಲ್ಲಿ ಇವರು ಅಪಘಾತಕ್ಕೀಡಾಗಿ ಆ ಕಾರ್ನಲ್ಲಿ ಪ್ರಯಾಣಿಸುತ್ತಿದ್ದಂತಹ 6 ಜನ ಜೀವಗಳ ಬಲಿಯನ್ನ ಪಡ್ಕೊಂಡ್ಬಿಟ್ಟಿದೆ. ಈ ಒಂದು ನೆಲಮಂಗಲ ರಸ್ತೆನಲ್ಲಿ ಸಾಮಾನ್ಯವಾಗಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಯಾಕಂತಂದ್ರೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಆಗೋದ್ರಿಂದ ಟ್ರಕ್ಗಳಾಗಿರ್ಬೋದು, ಕಂಟೈನರ್ ಆಗಿರ್ಬೋದು, ದೊಡ್ಡ ದೊಡ್ಡ ಲಾರಿಗಳಾಗಿರ್ಬೋದು, ಇವುಗಳು ಓಡಾಡ್ತಾನೆ ಇರುತ್ತೆ. ಈ ರೀತಿ ಈ ದಿನ ಅಂದ್ರೆ ಶನಿವಾರ ಬೆಳಗ್ಗೆ ಈ ಒಂದು ಏನು ವಿಜಯಪುರದ ನಿವಾಸಿಗಳಾದಂತಹ ಒಂದು ಕುಟುಂಬ, 6 ಜನ ಇರುವಂತಹ ಒಂದು ಕುಟುಂಬ, ಅವರು ವೀಕೆಂಡ್ ಆಗಿರೋದ್ರಿಂದ ಹೊರಗಡೆ ಹೋಗೋದಕ್ಕೆ ಅಥವಾ ಅವ್ರದ್ದೇನೋ ಪ್ಲಾನ್ ಇತ್ತು ಅನ್ಸುತ್ತೆ, ಅವರು ಹೊರಗೆ ಪ್ರವಾಸ ಹೋಗೋದಕ್ಕೆ ಅಂತ ಹೇಳಿ ಹೊರಟಿರ್ತಾರೆ. ಹೊರಟಂತ ಸಂದರ್ಭದಲ್ಲಿ ಬೆಂಗಳೂರು ಮತ್ತು ತುಮಕೂರು ಹೈವೇ ಆಗಿರುವಂತಹ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಇವರಿಗೆ ಒಂದು ಕಂಟೈನರ್ ಬಂದು ಕಾರ್ ಮೇಲೆ ಬಂದು ಬೀಳುತ್ತೆ. ಇದು ಯಾವ ರೀತಿ ಆಯ್ತು ಅಂತಂದ್ರೆ, ಈ ಒಂದು ರಸ್ತೆ ಅಪಘಾತ ಸಂಭವಿಸೋದು 6 ಜನ ಸ್ಥಳದಲ್ಲೇ ದುರ್ಮರಣಕ್ಕೀಡಾಗಿದ್ದಾರೆ. ನೆಲಮಂಗಲ ತಾಲೂಕು ತಾಳೆಕೆರೆ ಸಮೀಪದಲ್ಲಿರುವಂತಹ ಒಂದು ಊರು, 2 ಕಾರು, 2 ಲಾರಿ ಹಾಗೂ ಒಂದು ಸ್ಕೂಲ್ ಬಸ್ ನಡುವೆ ಈ ಒಂದು ಸರಣಿ ಅಪಘಾತ ಏರ್ಪಟ್ಟಿದೆ. ಕಾರಿನ ಮೇಲೆ ಬೃಹತ್ ಕಂಟೈನರ್ ಲಾರಿ ಬಿದ್ದ ಪರಿಣಾಮ ಅದರಲ್ಲಿದ್ದಂತಹ 6 ಜನ ಮಂದಿ ಒಂದೇ ಕುಟುಂಬಕ್ಕೆ ಸೇರಿದವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೃತರನ್ನ IAST software solution, ಇದೊಂದು ಸ್ಟಾರ್ಟ್ಅಪ್ ಕಂಪನಿ, ಈ ಒಂದು ಕಂಪನಿಯ ಮುಖ್ಯಸ್ಥರಾಗಿರುವಂತಹ chandram ಯಾಗಪ್ಪ ಗೌಳ್ ಅಂತ ಹೇಳಿ, ಇವರು 48 ವರ್ಷದ ವ್ಯಕ್ತಿ, ಈತ ದುರ್ಮರಣ ಹೊಂದಿದ್ದಾರೆ. ಜೊತೆಗೆ ಗೌರಾಬಾಯಿ ಅಂತ ಹೇಳಿ 42 ವರ್ಷದ ಒಂದು ಮಹಿಳೆ ಸಾವನ್ನಪ್ಪಿದ್ದಾರೆ. ದೀಕ್ಷಾ 12 ವರ್ಷದ ಮಗು, ಜಾನ್ 16 ವರ್ಷದ ಹುಡುಗ, ವಿಜಯಲಕ್ಷ್ಮಿ 36 ವರ್ಷದ ಮಹಿಳೆ, ಆರ್ಯ 6 ವರ್ಷದ ಮಗು. ಇಷ್ಟೂ ಜನ 6 ಜನ ಒಂದೇ ಕುಟುಂಬಕ್ಕೆ ಸೇರಿದಂತಹ ಇವರು ಮೂಲತಃ ಮಹಾರಾಷ್ಟ್ರಕ್ಕೆ ಸೇರಿದವರು. ಬೆಂಗಳೂರಿನ ಮೀನ್ಸ್ ನಮ್ಮ ಕರ್ನಾಟಕದ ವಿಜಯಪುರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರು ಈ ಒಂದು HSR company, HSR layout ಏನಿದೆ ಅಲ್ಲಿ ಒಂದು IAST ಕಂಪನಿಯ ಕಚೇರಿಯ ಮುಖ್ಯಸ್ಥರಾಗಿರ್ತಾರೆ. ಇದೀಗ ಇವರು ಆಕ್ಸಿಡೆಂಟ್ ನಲ್ಲಿ ಕಂಟೈನರು ಮತ್ತೆ ಈ ಒಂದು ದೊಡ್ಡ ಒಂದು ಹಾಲು, ನಂದಿನಿ ಡೈರಿ ಹಾಲನ್ನ ಹೊತ್ತೊಯ್ತಿದ್ದಂತಹ ಟ್ರಕ್ಗೆ ಡಿಕ್ಕಿ ಹೊಡೆದದರ ಪರಿಣಾಮ ಈ ಕಂಟೈನರು ಡಿವೈಡರ್ಗೆ ತಾಕಿ ಒಂದು ಅದಕ್ಕೆ ನೇರವಾಗಿ ಚಲಿಸ್ತಿದ್ದಂತಹ ಕಾರಿನ ಮೇಲೆ ಬಿದ್ದಿದೆ. ಕಾರು ಸ್ಥಳದಲ್ಲೇ ಜಖಂಗೊಂಡಿದೆ, ಅಪ್ಪಚ್ಚಿ ಆಗ್ಬಿಟ್ಟಿದೆ, ಟೈರು ಕೂಡ ಇಬ್ಬಾಗವಾಗಿ ಹೋಗಿದೆ. ಯಾಕಂದ್ರೆ ಕಂಟೈನರ್ ಮೊದಲೇ ಬೃಹದಾಕಾರವಾಗಿತ್ತು, ಅದರ ಜೊತೆಗೆ ಕಂಟೈನರ್ ನಲ್ಲಿ 41 ಕ್ವಿಂಟಲ್ ನಷ್ಟು ಗೂಡ್ಸ್ ಇತ್ತಂತೆ. ಅದು ದಾಬಸ್ಪೇಟೆಯ ಕೈಗಾರಿಕಾ ಪ್ರದೇಶಕ್ಕೆ ಹೊತ್ತೊಯ್ತಿದ್ದಂತಹ ಬಿಗ್ ಎಕ್ವಿಪ್ಮೆಂಟ್ಗಳು. ಆ ಒಂದು ಎಕ್ವಿಪ್ಮೆಂಟ್ ನ ಎತ್ಕೊಂಡು ಹೋಗ್ತಿದ್ದಂತಹ ಕಂಟೈನರು ಈ ಒಂದು ವೋಲ್ವೋ SUV car ಮೇಲೆ ಬಿದ್ದಿದ್ದರ ಪರಿಣಾಮ ಕೋಟಿ ಬೆಲೆ ಬಾಳುವಂತಹ ಕಾರು, ಅದರೊಳಗೆ ಏನು ಆಸ್ತಿಗೂ ಮೀರಿದಂತಹ ಬೆಲೆ ಬಾಳುವ ವಸ್ತು ಜೀವ, ಅಲ್ಲಿದ್ದಂತಹ 6 ಜೀವಗಳು ಕಾರಿನ ನೆಲಸಮ ಜೊತೆಗೆ ಅವರು ಕೂಡ ಅಲ್ಲಿ ಮರಣಕ್ಕೀಡಾಗಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ದುರ್ಘಟನೆ. ಯಾಕೆಂದ್ರೆ ಈ ರೀತಿಯಾದಂತಹ ಆಕ್ಸಿಡೆಂಟ್ ಏನು ಹೊಸದಲ್ಲ, ಆದ್ರೆ ಇಲ್ಲಿ ತಪ್ಪನ್ನ ನಾವು ಗುರುತಿಸೋದಕ್ಕಿಂತ ಈ ಬೇಜವಾಬ್ದಾರಿ ಅನ್ನೋದಕ್ಕಿಂತ ಆ ಚಾಲಕ ಏನಿದ್ರು, ಚಾಲಕನ ಹೆಸರು ಅನ್ಸಾರಿ ಅಂತ ಹೇಳಿ, ಆ ಕಂಟೈನರ್ನ ಚಾಲಕ, ಆತ ಏನು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈತ ಇವಾಗ ಆಸ್ಪತ್ರೆಯಲ್ಲೂ ಕೂಡ ದಾಖಲಾಗಿದ್ದಾರೆ ಚಿಕಿತ್ಸೆಗಾಗಿ. ಕಂಟೈನರ್ ಚಾಲಕ ಆರಿಫ್ ಅನ್ಸಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಿದ್ದಾರೆ. ಮಾಧ್ಯಮಗಳಿಗೆ ಇವರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಈತ ಕಂಟೈನರ್ ಚಲಿಸುತ್ತಿದ್ದಂತಹ ವೇಳೆಯಲ್ಲಿ ಎದುರು ಬರ್ತಿದ್ದಂತಹ ಕಾರನ್ನ ಅವರು ತಪ್ಪಿಸೋದಕ್ಕೆ ಹೋಗಿ ಕಂಟೈನರ್ ನಿಯಂತ್ರಣವನ್ನ ತಪ್ಪಿತು. ದಾಬಸ್ಪೇಟೆ ಕೈಗಾರಿಕೆ ಪ್ರದೇಶಕ್ಕೆ ಅಲ್ಯೂಮಿನಿಯಂ ಸಾಮಗ್ರಿಗಳನ್ನ ನಾವು ಕೊಂಡೊಯ್ತಾ ಇದ್ವಿ. ಇದ್ರೊಳಗಡೆ ಬರೋಬ್ಬರಿ 41 ಟನ್ ತೂಕ ಇತ್ತು, ವಸ್ತುಗಳಿದ್ವು. 40 ಕಿಲೋಮೀಟರ್ ವೇಗದಲ್ಲಿ ನಮ್ಮ ಕಂಟೈನರ್ ಓಡ್ತಾ ಇತ್ತು. ಕಾರ್ನಲ್ಲಿದ್ದವರು ಬಚಾವ್ ಮಾಡೋದಕ್ಕೆ ಅಂತ ಹೇಳಿ ಇವರು ಹೊರಟಂತ ಸಂದರ್ಭದಲ್ಲಿ ಡಿವೈಡರ್ಗೆ ಗುದ್ದು ಈ ಕಂಟೈನರ್ಗೆ ಇದರಲ್ಲಿ ಚಲಿಸುತ್ತಿದ್ದಂತಂದ್ರೆ ಸಮಾನಾಂತರವಾಗಿ ಚಲಿಸ್ತಿದ್ದಂತಹ ಮತ್ತೊಂದು SUV Volvo ಕಾರ್ಗೆ ಇವರು ಏನು ಈ ಒಂದು ಕಂಟೈನರ್ ಅದರ ಮೇಲೆ ಬಿದ್ದಿದ್ದರ ಪರಿಣಾಮವಾಗಿ ಸ್ಥಳದಲ್ಲೇ ಅದರ ಒಳಗಿದ್ದ ಕಾರ್ನಲ್ಲಿದ್ದಂತಹ 6 ಜನ ಪ್ರಯಾಣಿಕರು ಕೂಡ ಅಸುನೀಗಿದ್ದಾರೆ ಅಂತ ಹೇಳಿ ಅನ್ಸಾರಿ ಹೇಳಿದ್ದಾರೆ. ಅದೇ ರೀತಿ ಈತ ಏನು ಕಾರ್ನ ಓನರ್ ಇದ್ರು ಚಂದ್ರಯ್ಯ ಗೋಲ್ಡ್ ರವರು, ಇವರು 2 ತಿಂಗಳಷ್ಟೇ ಹಿಂದೆ ಅಷ್ಟೇ ಈ ಒಂದು ಕಾರನ್ನ ಬೈ ಮಾಡಿದ್ರಂತೆ. IAST ಅನ್ನೋ ಒಂದು ಸಾಫ್ಟ್ವೇರ್ ಸೊಲ್ಯೂಷನ್ ನ ಕಂಪನಿಯ ಮಾಲೀಕ ಇವರು. ಸುಮಾರು 300 ಜನರಿಗೆ ಈತ ಉದ್ಯೋಗವನ್ನ ಕೊಟ್ಟಿದ್ದಾರೆ ಚಂದ್ರಯಾಗಪ್ಪ ಅವರು. 2 ತಿಂಗಳ ಹಿಂದಷ್ಟೇ ಈ ಒಂದು SUV Volvo ಕಾರನ್ನ ಪರ್ಚೇಸ್ ಮಾಡಿದ್ರು. KA 01 ND 1536 ಅನ್ನುವಂತ ಕಾರನ್ನ ಖರೀದಿ ಮಾಡಿರ್ತಾರೆ. ಇದು ಹೈ ಎಂಡ್ ಕಾರ್ ಆಗಿರುತ್ತೆ. ಅಂದಾಜು 1 ಕೋಟಿ ರೂಪಾಯಿ ಬೆಲೆ ಬಾಳುವ ಕಾರಂತೆ. ವಾರಾಂತ್ಯದ ಪ್ರವಾಸಕ್ಕೆ ಹೊರಟಂತ ವೇಳೆಯಲ್ಲಿ ಈ ಒಂದು ದುರಂತವು ಸಂಭವಿಸಿದೆ. ನಿಜಕ್ಕೂ ಕೂಡ ಆ ಒಂದು ವಿಧಿ ಇವರಿಗೆ ಒಂದು ಕಂಟೈನರ್ ರೂಪವಾಗಿ ಬಂದು ಇವರ ಎಲ್ಲರ ಬಲಿಯನ್ನ ಪಡ್ಕೊಂಡಿದೆ. ನಿಜಕ್ಕೂ ಅದ್ರಲ್ಲಿದ್ದಂತಹ ಮಕ್ಕಳಾಗಿರ್ಬೋದು, ಆತ 300 ಜನರಿಗೆ ಉದ್ಯೋಗವನ್ನ ನೀಡಿದ ಆತ, ಈಗ ಆತ ಇಲ್ಲ. ಆತ ಏನು ಕಂಟೈನರ್ ಗುದ್ದಿದರ ಕಾರಣ ಇಡೀ ಕಾರ್ ಹಾಳಾಗೋದ್ರ ಜೊತೆಗೆ ಒಳಗಿದ್ದಂತಹ ಅಮೂಲ್ಯವಾದ ಜೀವಗಳು ಕೂಡ ಹೋಗಿದೆ. ಈ ರೀತಿಯಾದಂತಹ ಆಕ್ಸಿಡೆಂಟ್ಗಳು ಪದೇ ಪದೇ ಸಂಭವಿಸ್ತಾ ಇದೆ. ಇದಕ್ಕೆ ಯಾವ ರೀತಿ ನಿಯಂತ್ರಣವನ್ನ ಹಾಕಬೇಕು? ಯಾಕಂದ್ರೆ ನಿಮ್ಗಾಗ್ಲೇ ಗೊತ್ತಿದೆ, ನೆಲಮಂಗಲ ಟೋಲ್ ಇರೋ ಬಳಿ ಬಹಳಷ್ಟು ಟ್ರಾಫಿಕ್ ಆಗಿತ್ತೆ. ಅದ್ರಲ್ಲೂ ಕೂಡ ಈ ದಿನ ಆದಂತಹ ಈ ಒಂದು ಆಕ್ಸಿಡೆಂಟ್ ನಿಂದಾಗಿ ಸುಮಾರು 10 ಕಿಲೋಮೀಟರ್ ಉದ್ದಕ್ಕೂ ಕೂಡ ಒಂದು ಟ್ರಾಫಿಕ್ ಜಾಮ್ ಆಗಿತ್ತು. ಇದೀಗ ಟ್ರಾಫಿಕ್ ಜಾಮ್ ನ ತಡೆಗಟ್ಟೋದು ಮಾತ್ರ ಅಲ್ಲ, ಇಲ್ಲಿ ಹೋಗ್ತಾ ಇರುವಂತಹ ಹಲವಾರು ಪ್ರಾಣಗಳನ್ನ ರಕ್ಷಣೆ ಮಾಡೋದು ಕೂಡ ಸರ್ಕಾರದ ಮುಂದಿರುವಂತಹ ಒಂದು ಪ್ರಶ್ನೆ ಆಗಿದೆ. ಇದಕ್ಕೆ ಏನ್ ವ್ಯವಸ್ಥೆನ ತಗೊಳ್ತಾರೆ? ಯಾಕಂದ್ರೆ ಈಗ ಬೆಂಗಳೂರು ಮೈಸೂರು ಹೆದ್ದಾರಿ ನಡುವೆ ನೈಸ್ ರೋಡ್ ಬಂದಿರೋದ್ರಿಂದ ಅಲ್ಲೇ ಆಗ್ತಾ ಇದ್ದಂತಹ ಒಂದಷ್ಟು ಅನಾಹುತಗಳನ್ನ ತಡೆಗಟ್ಟುವಂತ ಪ್ರಯತ್ನಗಳಾಯ್ತು. ಈಗ ಬೆಂಗಳೂರು ಮತ್ತೆ ತುಮಕೂರು ಹೆದ್ದಾರಿ ಮಧ್ಯೆ ಈ ರೀತಿಯ ಅವಘಡಗಳಾಗ್ತಾ ಇರೋದ್ರೆ ಇದಕ್ಕೆ ಯಾವ್ದಾದ್ರು ಆಲ್ಟರ್ನೇಟಿವ್ ಸೊಲ್ಯೂಷನ್ ಇದೆಯಾ ಅನ್ನೋದು ಸರ್ಕಾರದ ಮುಂದಿರುವಂತ ಪ್ರಶ್ನೆ. ಸತ್ತಂತವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವು ಬೇಡ್ಕೊಳ್ಳೋದೇ ಹೊರತು ಇನ್ನೇನನ್ನು ಕೂಡ ನಾವು ಮಾಡುವಂತ ಪರಿಸ್ಥಿತಿಲಿ ಇಲ್ಲ. ಇದರೊಂದಿಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.